ನೀವು ಯಾವ ಊರು?
ಸರ್, ನಮ್ಮೂರು ಮಲ್ಲಿಗೋಡ ಗ್ರಾಮ ರೀ, ನವಲಗುಂದ ಕ್ಷೇತ್ರ, hubli ತಾಲೂಕು, dharwad ಜಿಲ್ಲೆ ರೀ.
ನಿಮ್ಮ ಊರ್ಲಿಂದ ಎಷ್ಟು ಜೋಡಿ ಬಂದಾವ ಇಲ್ಲಿ?
ನಮ್ಮೂರ್ದಿಂತ ಎರಡು ಜೋಡಿ ಬಂದೀವಿ ಸರ್.
ಎಷ್ಟು ಜೋಡಿ? ಎರಡು ಜೋಡಿ ಬಂದ.
ಎರಡು ಜೋಡಿ ಅದ ಸರ್ ನಮ್ಮೂರ್ದಿಂದ. ಹಾಂ ಸರ್.
ಇತ್ತೀಚಿನ ದಿನಮಾನಗಳು ಒಂದು ಜೋಡಿ ಮದುವೆ ಮಾಡೋದು ವಜ್ಜಾಗೈತಿ. ಈ ಶಾಸಕರು ನೋಡಿ, ಶಾಸಕರು ಎಪ್ಪತ್ತೈದು ಜೋಡಿ ಮಾಡ್ತಾರ, ಅದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಿ ಯುವಕರಾಗಿ?
ಹಾಂ ಓ ಒಂದೇ ಒಂದೇ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ ಸರ, ನಮ್ಮ ಕ್ಷೇತ್ರದೊಳಗೆ ನಮ್ಮ ತಿಳುವಳಿಕೆಲಿದ್ದ ಹಿಡಿದು ಸರ, ಫಸ್ಟ್ ಜೋಡಿ ನಾವು ಎಪ್ಪತ್ತೈದು ಜೋಡಿ ನೋಡಿದ್ದಂದ್ರೆ ಇದೇ ಫಸ್ಟ್ ಸರ್.
ಇದ
ಇಷ್ಟು ಇಷ್ಟು ಬಾರಿ ಶಾಸಕರಾದರೂ ಯಾರು ಈ ಟೈಪ್ ಯಾರು ಮಾಡಿಲ್ಲ ರೀ.
ಮಾಡಿಲ್ಲ
ಇದೇ ಸ ಇದೇ ಫಸ್ಟ್ ಟೈಪ್ ರೀ. ಹೊಳ್ಳಿ ನಮ್ಮ ನವಲಗುಂದ ಕ್ಷೇತ್ರದ ಅಭಿವೃದ್ಧಿ ಹರಿಕಾರ ಹೌದು ರೀ ಇವರು.
ಅವ್ರ
ಒಂದೇ ಮ ಒಂದೇ ಪಾಯಿಂಟ್ ಅಭಿವೃದ್ಧಿ ಹರಿಕಾರ ಅನ್ಬೋದು ರೀ.
ಅವ್ರ ಅವ್ರ ಕಾರ್ಯವೈಖರಿ ಬಗ್ಗೆ ಏನ್ ಹೇಳ್ತೀರಿ ನೀವು?
ಆದ್ರೆ ಕಾರ್ಯವೈಖರಿ ಇವರು ಫಸ್ಟ್ ಪಾಯಿಂಟ್ ರೈತರಿಗೆ ಮೊದಲೇ ಒತ್ತಿರ್ತಾರೆ.
ಕೆಲಸದ ಬಗ್ಗೆ, ಕಾರ್ಯವೈಖರಿ ಬಗ್ಗೆ.
ಒಂದನೇ ಪಾಯಿಂಟ್ ರೈತರಿಗೆ ರೀ ಇವರು. ಆಮೇಲೆ ಬಡವ್ರಿಗೆಲ್ಲ ಇದು ಮಾಡ್ತಾರೆ ರೀ.
ನಿಮ್ಮೂರಾಗ ಯಾವ ತರ ಅಭಿವೃದ್ಧಿ ಕಾರ್ಯ ಕಾರ್ಯಗಳಾಗ್ಯದಾವ
ನಮ್ಮೂರಾಗ ಅಭಿವೃದ್ಧಿ ಕಾರ್ಯ ಆಗಿದ್ದಾರೆ ಸರ್.
ಆಗಿದಾವ?
ಎಲ್ಲ ಬಡವರೆಲ್ಲ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ ರೀ. ಮಲ್ಲಿಗೋಡ ಗ್ರಾಮಕ್ಕೆ ಬರ್ತಾರೆ ಸರ್.
ಈಗ ಒಂದ್ ಮದುವೆ ಮಾಡಿದಾಗ ನಾವು ಊಟ ಸಮಸ್ಯೆ ಆಯ್ತು, ಆ ಸಮಸ್ಯೆ ಆಯ್ತು ಅಂತ ಹೇಳ್ತಾರ. ಅಂದ್ರೆ ಎಪ್ಪತ್ತೈದು ಜೋಡಿ ಅಂದ್ರೆ ಸರಿ ಸುಮಾರು ಒಂದ್ ಲಕ್ಷ ಜನ ಬರ್ತಾರೆ ಇಲ್ಲಿ.
ಇಲ್ಲ ಇಲ್ಲ ಹಾಂ ಸರ್.
ಯಾರಿಗೂ ಸಮಸ್ಯೆ ಆಗದೆ ಹಂಗ ಊಟದ್ದಾತು, ಅಲ್ಲಿ ಮುಂದ್ಗಡೆ ಫಂಕ್ಷನ್ಸ್ ಆತು, ಏನಾದ್ರು ಸಮಸ್ಯೆಗಳು ಆಗ್ತಾ ಏನಿಲ್ಲ.
ಏನಿಲ್ಲ ಸರ್, ಏನಿಲ್ಲ. ಇಲ್ಲ, ಒಂದು ಜೋಡಿ ಮಾಡೋದು ನಮಗೆ ಆಗೋದಿಲ್ಲ ಸರ್. ಅಂಥದ್ದು ಎಪ್ಪತ್ತೈದು ಜೋಡಿ ಇಟ್ಟಿದ್ದಾರೆ ನವಲಗುಂದ ತಾಲೂಕಿನೊಳಗೆ ರೀ. ನಮ್ಮ ಕ್ಷೇತ್ರದೊಳಗೆ ಫಸ್ಟ್ ಟೈಮ್ ಇಟ್ಟಿದ್ದು ನಮ್ಮ ಶಾಸಕರು. ಹೊಳ್ಳಿ ನವಲಗುಂದ ಕ್ಷೇತ್ರದೊಳಗೆ ಫಸ್ಟ್ ಟೈಮ್ ರೀ. ಹೊಳ್ಳಿ ಒಂದು ಲಕ್ಷ ಚಿಲ್ಲರೆ ಅಂದರು, ಎರಡು ಲಕ್ಷದ ಮ್ಯಾಗ ಅಂದರೂ ಅಡ್ಡಿನ ಅಡ್ಡಿಲ್ಲ ರೀ. ಎರಡು ಲಕ್ಷ ಜನ ಬಂದು ಉಂಡ್ರು ಇನ್ನೂ ಒಂದು ಲಕ್ಷ ಜನಕ್ಕೆ ಉಣ್ಣುವಷ್ಟು ಅಡುಗೆ ಇಟ್ಟಿದ್ದಾರೆ ಸರ್. ಒಳ್ಳೆ ಐಟಮ್ಸ್ ಭಾಳ ಮಾಡಿದ್ದಾರೆ ರೀ. ರೊಟ್ಟಿ, ಪಲ್ಯ, ಚಪಾತಿ, ಎರಡು ಥರ ಪಲ್ಯ ಇದೆ ಸರ. ಬುಂದೆ ಇದೆ, ಒಳ್ಳೆ ರೈಸ್ ಇದೆ, ವೈಟ್ ರೈಸ್ ಇದೆ, ಪಲಾವ್ ಇದೆ ಸರ್, ಸಾಂಬಾರು ಇದೆ, ಬಜ್ಜಿ ಇದೆ. ಇದು ಫಸ್ಟ್ ಟೈಮ್ ಅಂದರೆ ನಮಗೂ ಮಾಡೋದು ಆಗೋದಿಲ್ಲ ರೀ. ಒಂದು ಜೋಡಿ ಮಾಡೋದು ಆಗ್ಬೇಕಂದ್ರೆ ಮನೆಯನ್ನಾರ ಎಲ್ಲಾರು ಅವ್ರವ್ರು ಅದು ಏನಾಕತ್ತೆ ಅದು ಮಾಡ್ಕೊಂಡು ಮುಂದೆ ದಾರಿ ಇರ್ತಾರೆ ರೀ. ಅಂಥದ್ದು ಎಪ್ಪತ್ತೈದು ಜೋಡಿ ಮಾಡ್ಬೇಕಲ್ಲ ರೀ.
ಈಗ ಯುವಕರಾಗಿ ನೀವು ರಾಜಕಾರಣ ನೋಡಿದ್ರಿ, ನೀವು ಯಾವ ತರ ರಾಜಕಾರಣಿಗಳು ಇರ್ತಾರ, ಸೊ ಈ ಈ ಭಿನ್ನವಾಗಿ ಯಾವ ತರ ಕಾಣ್ತಾರ ಇವರು ಕೋನರೆಡ್ಡಿ ಅವರು?
ಹಾಂ ಸರ್. ಹಾಂ, ನೋಡಿದೆ ಸರ್, ನೋಡಿ ನೋಡಿದೆ ಸರ್. ಇವರು ರಾಜಕಾರಣಿ ವ್ಯಕ್ತಿ ಅಂತಂದು ಅನ್ಬೋದು ರೀ. ಆದ್ರೆ ರೈತರ ಪರ ವ್ಯಕ್ತಿ ರೀ ಇವರು. ರೈತರಿಗೆ ಏನೇ ಪ್ರಾಬ್ಲಮ್ ಆದರೂ ಮೊದ್ಲು ಮೇನ್ ಇರೋದು ಕೋನರೆಡ್ಡಿ ಸಾಹೇಬ್ರು ಇರ್ತಾರೆ. ರೈತರ ವ್ಯಕ್ತಿ ಅಂದ್ರೆ ಅನ್ಬೋದು ಅನ್ಲಿಕ್ಕೆ ತಪ್ಪಿಲ್ಲ ಸರ್.
ನನ್ನ ಹೆಸರು ಪ್ರಕಾಶ್ ಗೌಡ ಕೆಂಚನಗೌಡ್ರ ಅಂತ ಹೇಳ್ರಿ, hubli ತಾಲೂಕು ಕುಸುಗಲ್ ಗ್ರಾಮದವ್ರು.
ಕುಸುಗಲ್ ಕುಸುಗಲ್ ಗ್ರಾಮ.
ಹಾಂ ರೀ.
ನಿಮ್ಮ ಊರ್ಲಿಂತ ಎಷ್ಟು ಜನ ಬಂದಾರ್ರಿ ಮದುವೆಗೆ? ಎಷ್ಟು ಜೋಡಿ ಬಂದಾವ
ಇಲ್ಲಿ ಒಂದು ನಾಲ್ಕು ಜೋಡಿ ಮದುವೆ ಅದಾವೆ ರೀ. ಇಲ್ಲಿ ಒಂದು ಸುಮಾರು ಒಂದು ಹತ್ತು ಸಾವಿರ ಜನ ಹೆಚ್ಚು ಕಡಿಮೆ ನಮ್ಮ ಕುಸುಗಲ್ ತರಪಿನ ಬಂದಾರ ಇಲ್ಲಿ ಬಂದಾರ.
ಬಂದಾರಲ್ರಿ? ಈಗ ನಾವು ಸಾಮೂಹಿಕ ವಿವಾಹ ಅಂದ್ರೆ ಬರೀ ನಾವು ಗುಡಿ ಗುಂಡಾರಗಳಷ್ಟೇ ಹೇಳ್ತಿದ್ವಿ, ಮಠ ಮಾನ್ಯಗಳಷ್ಟೇ ಸಾಮೂಹಿಕ ಮಾಡ್ತಿದ್ರು. ಈ ಶಾಸಕರಿಗೆ ಎಪ್ಪತ್ತೈದು ಜೋಡಿಗಳನ್ನು ಸಾಮೂಹಿಕವಾಗಿ ಮಾಡ್ತಾ ಇದ್ದಾರೆ.
ಹೌದು ರೀ,
ಈ ಸಾಮೂಹಿಕ ವಿವಾಹ ಬಗ್ಗೆ ಏನ್ ಹೇಳ್ತೀರಿ ನೀವು? ಏನ್ ಹೇಳಕ್ ಬಯಸ್ತೀರಿ ನೀವು?
ಭಾಳ ಒಳ್ಳೆಯ ಕೆಲಸ ರೀ ಇದು. ವರ್ಷ ಮಾಡಲಿ ಅಂತ ನಾ ಅವ್ರ ಕಡೆ ಬೇಡ್ಕೊತೇನೆ. ಈ ವರ್ಷ ಮಾಡುವಂಗಾಗಲಿ, ಅವ್ರ ಅಭಿವೃದ್ಧಿ ಹೊಂದಲಿ, ನಮ್ಮ ಗ್ರಾಮನ ನಮ್ಮ ಗ್ರಾಮ ಆತು, ನಮ್ಮ ನವಲಗುಂದ ಮತಕ್ಷೇತ್ರ ಆತು ಅಭಿವೃದ್ಧಿ ಹೊಂದಲಿ.
ವರ್ಷ ಮಾಡೋವಂಗ
ಇನ್ನೂ ಅವ್ರಿಗೆ ಹೆಚ್ಚಿನ ಸಹಕಾರ ನಾವು ಕೊಡ್ತೇವೆ. ನೂರ ನೂರ ಒಂದು ಯಾಕೆ ಸಾವಿರದ ಒಂದು ಜೋಡಿ ಮಾಡಲಿ ವರ್ಷ.
ಅನುಕೂಲ ಮಾಡಿಕೊಳ್ಳಿ ದೇವ್ರಿಗೆ ಅಂತೇಳಿ, ಬಡವ್ರಿಗೆ ಅನುಕೂಲ ಆಕತಿ. ಇದ ಒಂದ ನಾವು ಬೇಡ್ಕೊಳ್ಳೋದು.
ಈಗ ಒಂದ್ ಮದ್ವಿ ಮನ್ಯಾಗ ಒಂದ್ ಮದ್ವಿ ಮಾಡಾಕ ಒದ್ದಾಡತ್ತಾರ ಸಾಲ ಸೂಲ ಮಾಡಿ. ಎಪ್ಪತ್ತೈದು ಜೋಡಿ ಮದ್ವಿ ಮಾಡೋದು ಸ- ಸಾಮಾನ್ಯ ಕೆಲಸ ಅಲ್ಲ.
ಎಲ್ಲಿ ಹೋಗ್ತಿದೆ?
ಇಡೀ karnataka karnataka ಜನ ಸತಿಗೆ ನೋಡ್ಲಿಕ್ಕತ್ತಾರ ಹೆಂಗ್ ಮಾಡ್ತಾರೆ ಇವ್ರು ಅಂತೇಳಿ.
ಮಾಡ್ಬೋದ್ರಿ, ಮಾಡಿ ತೋರ್ಸ್ಯಾರಿಗೆ. ಹೌದು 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 ಮಾಡಿ ತೋರ್ಸ್ಯಾರ. ಈಗ ಅಲ್ಲೇ ನೀವೇ ನೋಡಕ್ಕೆ ಕುಂತೀರಿ ಈಗ ಎಲ್ಲ ಎಷ್ಟೈತಿ ಜನ ಸೇರೈತಿ, ಭಾರಿ ಚಲೋ ವ್ಯವಸ್ಥೆ ಮಾಡ್ಯಾರಿ
ಇಲ್ಲಿ ಊಟದ ವ್ಯವಸ್ಥೆ ಆಗ್ಲಿ, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆಗ್ಲಿ
ನಮ್ಮ dharwad ಜಿಲ್ಲಾದಾಗ ಅಂದ್ರೆ ಹೈಯೆಸ್ಟ್ ಊರ್ದು.
ಪಾರ್ಕ್. ಹೌದೌದು, ಈಗ ಅಭಿವೃದ್ಧಿ ಕ್ಷೇತ್ರಕ್ಕೆ ಬಂದು ಭಾಳ ಮಾಡ್ಯಾರ ರೀ ನಮ್ಮ ಕ್ಷೇತ್ರದಾಗ. ಹೊಳ್ಳಿ ಮದ್ವೆ ಕಾರ್ಯ ನೋಡಂಗೆ ನಮ್ಗೆ ಎರಡು ಕಣ್ಣು ಸಾಲವಲ್ರಿ ನೋಡಕ್ಕೆ, ಆ ನಮೂನಿ ವ್ಯವಸ್ಥೆ ಮಾಡ್ಯಾರ, ಭಾಳ ಅನುಕೂಲ ಮಾಡ್ಯಾರ ರೀ.
ಮಾಡ್ಯಾರ.
ನೀರಿಂದ ಆತು, ಆಮೇಲೆ ಊಟದ್ದಾತು ರೀ, ಭಾಳ ವ್ಯವಸ್ಥೆ ಮಾಡ್ಯಾರ. ಪಾರ್ಕಿಂಗ್ ವ್ಯವಸ್ಥೆ ಅದನ್ನು ಅಷ್ಟು ಚಂದ ನೋಡ್ಕೊಂಡಾರ,
ಇವ್ರ ಜೋಡಿ ಅವ್ರ ಅಭಿವೃದ್ಧಿ ಕೆಲಸಗಳು ಯಾವ ತರ ಆಗ್ತಾ ಇದಾವೆ?
ಭಾಳ ಚಂದ. ನಾ ಆಮೇಲೆ ಇನ್ನೊಂದು ನಾ ಹೇಳ್ಬೇಕಂತಂದ್ರೆ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿಗೆ ಸ್ವಲ್ಪ ಹಣ ಕಡಿಮೆ ಐತ್ರಿ. ಅಷ್ಟು ಹಣದಾಗನ ಅಷ್ಟು ಚೊಕ್ಕವಾಗಿ ಕೆಲಸ ಮಾಡ್ಯಾರ ಕೋನರೆಡ್ಡಿ ಸಾಹೇಬ್ರು. ಒಂದು ಒಂದು ರೂಪಾಯಿನೂ ಲುಕ್ಷಣ್ ಮಾಡ್ದಂಗೆ ಎಲ್ಲ ಕಡೆ ಅಭಿವೃದ್ಧಿ ಮಾಡಾಕುಂತಾರೆ. ನಮ್ಮ ಗ್ರಾಮದೊಳಗೂ ಅಷ್ಟೇ ರೀ, ಯಾವುದೇ ನಾವು ಕೆಲಸ ತೊಗೊಂಡು ಅವ್ರ ಕಡೆ ಹೋಗ್ಯಾವಂದ್ರೂ ನಮ್ಗೆ ಈಗ ಇಲ್ಲ ಅಂದರೂ ಇನ್ನೊಂದು ಆರು ತಿಂಗಳಿಗೆ ಮಾಡಿಕೊಡ್ತೇನಪ್ಪ ನಿಮ್ಗೆ ಅಂತೇಳಿ ನಮ್ಗೆ ಮಾಡಿ ಕೊಟ್ಟಾರ ಆಲ್ರೆಡಿ. ಹಿಂದೆ ಶಾಸಕರಾದಾಗನ ರಗಡ್ ಕೆಲಸ ಮಾಡಿಕೊಟ್ಟಾರ ನಮ್ಗೆ. ನೀರಿಂದು ಪಾರಿಂದು ಭಾಳ ಅನುಕೂಲ ಮಾಡ್ಯಾರ ಜಲ ನಿರ್ಮಲ ಯೋಜನೆದೊಳಗೆ. ಇನ್ನಾದರೂ ನೆನೆಸೆ ನೀರು ಕುಡಿತೇವೆ ನಾವು ಕೋನರೆಡ್ಡಿ ಸಾಹೇಬರಿಗೆ. ಹೀಗಾಗಿ ಅವ್ರದ್ದು ಭಾಳ ನಮ್ಗೆ ನಮ್ಮ ನಮ್ಮ ಕ್ಷೇತ್ರಕ್ಕೆ ಮಾತ್ರ ಭಾಳ ಮಾಡ್ಯಾರ. ಹ್ಞೂ.